Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಿರಿ ನೇಚರ್ ರೂಸ್ಟ್.
ನಮಸ್ಕಾರ ಎಲ್ಲರಿಗೂ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಸಂಚಾರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಹೆಸರು ಸುನೀಲ್ ಪಾಟೀಲ್, ಮೂಲತಃ ಹುಬ್ಬಳ್ಳಿಯವನು. ತಿರುಗೋದೇ ಒಂದು ಹವ್ಯಾಸ ಇಟ್ಕೊಂಡವನು. ಇಪ್ಪತ್ತೈದು ದೇಶಗಳು ಹಾಗೂ ಇಪ್ಪತ್ತೈದು ರಾಜ್ಯಗಳು ನಮ್ಮ ದೇಶದಲ್ಲಿ ನೋಡಿದ್ದೀನಿ. ಈ ಎಪಿಸೋಡಿನಲ್ಲಿ ನಾವು ನಿಮಗೆ ಯಾಕೆ ಟ್ರಾವೆಲ್ ಮಾಡಬೇಕು, ಟ್ರಾವೆಲ್ಲಿನ ಇಂಪಾರ್ಟೆಂಟ್ ಕ್ವಶನನ್ನು ಆನ್ಸರ್ ಮಾಡೋಣ. ಆ ಕ್ವಶನ್ ಏನು ಅಂದರೆ, ದುಡ್ಡು ಎಲ್ಲಿಂದ ಬರುತ್ತೆ, ಆಮೇಲೆ ಟೈಮ್ ಯಾರಿಗಿದೆ. ಸೊ ಆ ಒಂದು ಪ್ರಶ್ನೆಯ ಉತ್ತರ ಈ ಎಪಿಸೋಡಲ್ಲಿ ನಿಮಗೆ ಸಿಗುತ್ತೆ. ಸೊ ಅದೇ ಟಾಪಿಕಲ್ಲಿ ಇವತ್ತು ಮಾತಾಡೋಣ. ನೋಡಿ, ಎಲ್ಲರಿಗೂ ಇರೋ ಟೈಮ್ ಒಂದೇ, ಇಪ್ಪತ್ನಾಲ್ಕು ಗಂಟೆ. ಅದೇ ಒಬ್ಬರಿಗೆ ಐವತ್ತೆರಡು ಹಾಲಿಡೇಸ್ ಇರುತ್ತೆ, ವೀಕ್ ಆಫ್ಸು, ಇಲ್ಲ ಕೆಲವರಿಗೆ ನೂರ ನಾಲ್ಕು ಇರುತ್ತೆ. ಆಮೇಲೆ ಅದೇ ಒಂದು ಇಪ್ಪತ್ತು ದಿನ ಆ್ಯನ್ಯುವಲ್ ಲೀವ್ಸು, ಅದೇ ಒಂದು ಹನ್ನೆರಡು ದಿನ ಸಿಕ್ ಲೀವ್ಸು. ನಮ್ಮ ಶ್ರಮದ ಶ್ರಮ ಎಷ್ಟು ಮಾಡ್ತೀವಿ ಅಷ್ಟೇ ಜೇಬಲ್ಲಿ ಕಾಸಿರೋದು. ಅದನ್ನು ಯಾವ ರೀತಿ ನಾವು ಯೂಟಿಲೈಸ್ ಮಾಡಿ ಜಗತ್ತನ್ನು ಸುತ್ತಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ ಬನ್ನಿ. ಸೊ ನಾನು ಹೇಳ್ದಂಗೆ ಎಲ್ಲರ ಹತ್ರ ಇರೋದು ಲಿಮಿಟೆಡ್ ಹಾಲಿಡೇಸ್. ನಾವು ಕೆಲಸ ಮಾಡ್ತಾ ಇರೋದು ಅಥವಾ ಸ್ಟೂಡೆಂಟ್ ಆಗಿರಲಿ, ಮಂಡೇ ಟು ಫ್ರೈಡೇ ಅನ್ನೋದು ಎಲ್ಲರಿಗೂ ಒಂದೇ ಇರುತ್ತೆ. ಕೆಲವರಿಗೆ ಸ್ಯಾಟರ್ಡೇ ಹಾಲಿಡೇ ಇರುತ್ತೆ, ಕೆಲವರಿಗೆ ಸ್ಯಾಟರ್ಡೇ ಹಾಲಿಡೇ ಇರಲ್ಲ. ಸೊ ನಾನು ಯಾವ ರೀತಿ, ನಾನು ಒಬ್ಬ ಫುಲ್ ಟೈಮ್ ಕೆಲಸ ಮಾಡ್ತೀನಿ, ನನಗೂ ಅದೇ ಐವತ್ತೆರಡು ವೀಕ್ಗಳಿದೆ, ಅದೇ ನೂರ ನಾಲ್ಕು ವೀಕ್ ಆಫ್ಸ್ ಇದೆ. ಆಮೇಲೆ ಕೆಲವು ಆ್ಯನ್ಯುವಲ್ ಲೀವ್ಸ್ ನನಗೆ ಇಪ್ಪತ್ತೈದು ರಜಾ ಕೊಡ್ತಾರೆ. ಅದನ್ನು ಯಾವ ರೀತಿ ನಾನು ಯೂಟಿಲೈಸ್ ಮಾಡ್ತೀನಿ ನೋಡಿ. ಒಂದು ಬೇಸಿಕ್ ಕ್ಯಾಲ್ಕುಲೇಟ್ ನಾವು ಮಾಡಿದ್ರೆ ನೂರ ನಾಲ್ಕು ಪ್ಲಸ್ ಇಪ್ಪತ್ತೈದು ಎಷ್ಟಾಗತ್ತೆ ಯೋಚನೆ ಮಾಡಿ. ಕರೆಕ್ಟ್, ನೂರ ಇಪ್ಪತ್ತೊಂಬತ್ತು ದಿನ ನನಗೆ ಟ್ರಾವೆಲ್ ಮಾಡೋಕ್ಕೆ ಅವಕಾಶ ಇದೆ. ಅದನ್ನು ಯಾವ ರೀತಿ ಪ್ಲ್ಯಾನ್ ಮಾಡ್ತೀನಿ ಅನ್ನೋದೇ ನನ್ನ ಜಾಣತನ. ಬನ್ನಿ, ನಾನು ನಿಮಗೆ ನಾನು ಯಾವ ರೀತಿ ಪ್ಲ್ಯಾನ್ ಮಾಡ್ತೀನಿ, ಆಮೇಲೆ ನನ್ನ ಲೀವ್ಸ್ಗಳನ್ನು ನಾನೊಂಥರ ಬಂಗಾರದ ಕಾಯಿನ್ ಥರ ಯೂಸ್ ಮಾಡ್ತೀನಿ. ಯಾಕಂದರೆ ಕೆಂಬಂತು, ನೆಗಡೆ ಬಂತು, ಹೊಟ್ಟೆ ನೋವಾಯಿತು ಅಂತ ತೊಗೊಂಡ್ರೆ ಆ ದಿನದ ಕಾಯಿನು ಹಾಳಾಗ್ಬಿಡುತ್ತೆ ಅಂಥೇಳಿ. ಸೊ ನಾನು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಟ್ರಾವೆಲ್ ಮಾಡಿದ್ದೆ. ಅದನ್ನು ಯಾವ ರೀತಿ ಪ್ಲ್ಯಾನ್ ಮಾಡಿದ್ದೆ, ಯಾವ ರೀತಿ ನನ್ನ ಲೀವ್ಸ್ನ ನಾನು ಎನ್ಕ್ಯಾಶ್ ಮಾಡಿಕೊಂಡೆ ಅನ್ನೋದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನಾನು ಎವ್ರಿ ಟೈಮ್ ನಾನು ಯಾವುದೇ ಒಂದು ಟ್ರಿಪ್ ಹೋಗಬೇಕು ಅಂದರೆ ಶುಕ್ರವಾರ ರಾತ್ರಿ ನನ್ನ ಟ್ರಾವೆಲನ್ನು ಇಟ್ಕೊಳ್ತೀನಿ. ಅದು ಫ್ಲೈಟ್ ಆಗಿರಲಿ, ಟ್ರೈನ್ ಆಗಿರಲಿ, ಬಸ್ ಆಗಿರಲಿ. ಆಮೇಲೆ ನಾನು ವಾಪಸ್ ಬರೋದು ಮುಂದಿನ ಸಂಡೇ ಆಗಿರುತ್ತೆ. ಯಾಕಂದರೆ ನಾನು ಟೋಟಲ್ ಆ ವೀಕೆಂಡ್ಸ್ನ ಪ್ರಾಪರಾಗಿ ಯೂಟಿಲೈಸ್ ಮಾಡ್ತೀನಿ. ಆ ನಲವತ್ತೆಂಟು ಗಂಟೆಗಳೇನು ಸಿಗುತ್ತೆ ನಮ್ಮ ಒಂದು ನಲವತ್ತು ಅಥವಾ ಐವತ್ತು ಅವರ್ ಕೆಲಸ ಮಾಡಿದ್ದಕ್ಕೆ ನಮಗೊಂದು ನಲವತ್ತೆಂಟು ಗಂಟೆಗಳು ಸಿಗುತ್ತೆ ನಮ್ಮ ಐಷಾರಾಮಿ ಚಟುವಟಿಕೆಗಳು ಅಥವಾ ನಮ್ಮ ಒಂದು ಹಾಬೀಸ್ನ ಮಾಡೋಕ್ಕೆ. ಸೊ ಫ್ರೈಡೇ ರಾತ್ರಿ ನನ್ನ ಫ್ಲೈಟ್ ಇರುತ್ತೆ, Saturday Sunday week off bonus. So ನಾನು Monday, Tuesday, Wednesday, Thursday, Friday leave ಹಾಕ್ತೀನಿ. ಮತ್ತೆ ಅಗೇನ್ ಎರಡು ಬೋನಸ್ ವೀಕೆಂಡ್ಸ್ಗಳು ನನಗೆ ಸಿಗುತ್ತೆ. ಸೊ ಟೋಟಲ್ ನೀವು ಕ್ಯಾಲ್ಕುಲೇಟ್ ಮಾಡಿದಾಗ ಒಂಬತ್ತು ದಿನಗಳ ಟ್ರಿಪ್ಪನ್ನು ನಾನು ಐದೇ ಐದು ರಜೆಗಳಲ್ಲಿ ನಾನು ಅದನ್ನು ಮಾಡ್ಕೋಬೋದು. ಇನ್ನೊಂದು ಸ್ಮಾರ್ಟಾಗಿ ಏನು ಮಾಡ್ಬೋದು ಅಂದರೆ, ಮುಂದಿನ ನಿಮ್ಮ ಟ್ರಾವೆಲ್ಗೆ ಅಥವಾ ನಾನು ಯಾವ ಥರ ಪ್ಲ್ಯಾನ್ ಮಾಡ್ತೀನಿ ಅಂದರೆ, ಇಲ್ಲೇನಾದರೂ ಒಂದು ಲಾಂಗ್ ವೀಕೆಂಡ್ ಬಂತು, ಅದು ನಿಮ್ಗೆ ಆಲ್ರೆಡಿ ಗೌರ್ಮೆಂಟ್ ಹಾಲಿಡೇ ಸಿಕ್ಕಾಗ ಆಚೆ ಈಚೆ ಸ್ವಲ್ಪ ನೋಡ್ಕೊಂಡು ಪ್ಲ್ಯಾನ್ ಮಾಡಿದ್ರೆ ನಿಮ್ಮ ಲೀವ್ಸು ಉಳಿಯುತ್ತೆ, ಆಮೇಲೆ ನಿಮ್ಮದು ಟ್ರಿಪ್ಪು ಸ್ವಲ್ಪ ಲೆಂದಿಯಾಗೂ ಇರುತ್ತೆ. ಸೊ ನಾನೇನು ನಿಮಗೆ ಒಂದು ಚಿಕ್ಕ ಒಂದು ಟಿಪ್ ಕೊಡ್ಬೋದು ಅಂದರೆ, ಒಂಬತ್ತು ದಿನಗಳಲ್ಲಿ ನೀವು ಒಂದು ದೇಶ ನೋಡ್ಬೋದು, ಒಂದು ರಾಜ್ಯ ನೋಡ್ಬೋದು, ಅಥವಾ ನೀವು ಒಂದು ಜಾಗದಲ್ಲಿ ಆರಾಮಾಗಿ ರಿಲ್ಯಾಕ್ಸ್ ಮಾಡಿ ಕಾಮಾಗಿ ಏನೋ ಯೋಚನೆ ಸಹ ಮಾಡ್ಬೋದು. ಒಂಬತ್ತು ದಿನಗಳು ತುಂಬ ದೊಡ್ಡ ಟ್ರಿಪ್ಪನ್ನು ನಾನು ಈ ರೀತಿ ನಾನು ಪ್ಲ್ಯಾನ್ ಮಾಡ್ತೀನಿ. ಸೊ ನಾನು ಲಾಂಗ್ ಟ್ರಿಪ್ ಅಲ್ಲದೆ ನನಗೆ ತುಂಬ ವೀಕೆಂಡ್ ಹುಚ್ಚು. ವೀಕೆಂಡ್ ಯಾಕೆ ಅಂದರೆ, ಐದು ದಿನಗಳು ನಲವತ್ತು ಗಂಟೆ ನಾನು ನಮ್ಮ ಕೆಲಸದಲ್ಲಿ ನಾವು ನಮ್ಮನ್ನು ತೊಡಗಿಸ್ಕೊಂಡು ಫ್ಯಾಮ್ಲಿ ಆಮೇಲೆ ನಮ್ಮ ಪರ್ಸ್ನಲ್ ಟೈಮನ್ನು ನಾವು ಸ್ವಲ್ಪ ಕಾಂಪ್ರಮೈಸ್ ಮಾಡಿರ್ತೀವಿ. ನಾನು ಯಾವತ್ತು ಸ್ಯಾಟರ್ಡೆ ಸಂಡೇನ ನನ್ನ ಟೈಮ್, ನನ್ನ ನಲವತ್ತೆಂಟು ಗಂಟೆಗಳು ಅನ್ನುವಂಥದ್ದು ಒಂದು ಮೈಂಡ್ಸೆಟ್ ಇಟ್ಕೊಂಡಿರೋನು. ಸೊ ನಾನೇನು ಮಾಡ್ತೀನಿ ಅಂದರೆ, ಅಗೇನ್ ಶುಕ್ರವಾರ ರಾತ್ರಿ ಒಂದು ಕ್ವಿಕ್ಕಾಗಿ ಬಸ್ಸು ಅಥವಾ ಟ್ರೈನ್ ತೊಗೊಂಡು ಬೇರೆ ಒಂದು ಜಾಗಕ್ಕೆ ಹೋಗಿ ಆರಾಮಾಗಿ ಎರಡು ದಿನ ಇರ್ತೀನಿ. ಸಂಡೇ ಸಾಯಂಕಾಲ ಅಲ್ಲಿಂದ ಟ್ರೈನೋ ಬಸ್ಸೋ ತೊಗೊಂಡು ವಾಪಸ್ ಬೆಂಗಳೂರಿಗೆ ಬರ್ತೀನಿ. ಸೊ ಸಿಂಪಲ್ ಟಿಪ್ ಇನ್ನೊಂದು ಏನು ಅಂದರೆ, ಬೆಂಗಳೂರಿಂದ ನೀವು ಗೋಕರ್ಣ, ಹಂಪಿ, ಪಾಂಡಿಚೇರಿ ಈ ರೀತಿ ಓವರ್ ನೈಟ್ ಎಲ್ಲಿ ಬಸ್ಗಳ ಸೌಕರ್ಯ ಇರುತ್ತೆ, ಟ್ರೈನ್ಗಳ ಸೌಕರ್ಯ ಇರುತ್ತೆ, ಅಲ್ಲಿ ಒಂದು ಚಿಕ್ಕ ಒಂದು ಟ್ರಿಪ್ ಹೊಡ್ಕೊಂಡು ಬಂದರೆ ಹೆಂಗಿರುತ್ತೆ ನೋಡೋಣ ಬನ್ನಿ. ಇವಾಗ ನಿಮಗೆ ಟೈಮ್ ಬಗ್ಗೆ ನಿಮಗೆ ಚೆನ್ನಾಗಿರುವಂಥ ಡೀಟೇಲ್ಸ್ ಕೊಟ್ಟಿದ್ದೀನಿ. ಟ್ರಿಪ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ನಿಮ್ಮ ಸೆಕೆಂಡ್ ಥಾಟ್ ಎಲ್ಲ ಹೇಳಿದೆ ಗುರು, ಕಾಸೆಲ್ಲಿ ಕೊಡ್ತಾರೆ, ಕಾಸೆಲ್ಲಿ ತರ್ತೀಯ? ಸೊ ನೋಡಿ, ಎಲ್ಲರೂ ನಾವು ಕೆಲಸ ಮಾಡೋದೇ ಹೊಟ್ಟೆಗೆ ಬಟ್ಟೆಗೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಬಟ್ ಇರೋ ಒಂದು ಜೀವನದಲ್ಲಿ ದೇಶ ಸುತ್ತು ಕೋಶ ಓದು ಅನ್ನೋ ಅಂಥದ್ದು ಹಿರಿಯರು ಹೇಳೋ ಮಾತನ್ನು ಸ್ವಲ್ಪ ನಾವು ಮಾಡ್ಬೋದಲ್ಲ, ಅದನ್ನು ಯಾವ ರೀತಿ ನಾನು ಮಾಡ್ತೀನಿ ಅನ್ನೋವಂಥ ಎಕ್ಸಾಂಪಲ್ ಕೊಟ್ಟೇನೆ ಶುರು ಮಾಡ್ತೀನಿ. ಸೊ ನನಗೆ ಟ್ರಾವೆಲ್ ಅನ್ನೋದು ಒಂದು ಹುಚ್ಚು, ಟ್ರಾವೆಲ್ ಅನ್ನೋದೇ ಒಂದು ಜೀವನದ ಧ್ಯೇಯ. ನನ್ನದೇ ಒಂದು ಒಂದು ಸರ್ಟನ್ ಗೋಲ್ಸ್ ಇದೆ. ಹೋಗೋಕ್ಕಿಂತ ಮುಂಚೆ ಒಂದು ನೂರು ಕಂಟ್ರಿಗಳು ನೋಡಬೇಕು. ಜಗತ್ತಲ್ಲಿ ನೂರ ತೊಂಬತ್ತೈದು ದೇಶಗಳಿದ್ದಾವೆ, ನಾನು ಮಾಡಿರೋದೇ ಇಪ್ಪತ್ತೈದು ದೇಶಗಳು, ಇಷ್ಟೇ ಇಷ್ಟು ಸರ್ಫೇಸಲ್ಲಿ ಟಚ್ ಮಾಡಿದ್ದೀನಿ ಅಂತ. ಸೊ ನಾನೇನು ಮಾಡ್ತೀನಿ ಅಂದರೆ, ನಾನು ಟ್ರಾವೆಲ್ಲು ಒಬ್ಬನೇ ಮಾಡ್ತೀನಿ, ನನ್ನ ವೈಫ್ ಜೊತೆ ಮಾಡ್ತೀನಿ, ನನ್ನ ಪೇರೆಂಟ್ಸ್ ಜೊತೆ ಮಾಡ್ತೀನಿ, ನನ್ನ ತಮ್ಮನ ಜೊತೆ ಮಾಡ್ತೀನಿ, ಹಾಗೂ ನನ್ನ ಫ್ರೆಂಡ್ಸ್ ಜೊತೆ ಮಾಡ್ತೀನಿ. ನಾನು ಯಾವ ರೀತಿ ನನ್ನ ಬಜೆಟ್ ಅಲೋಕೇಟ್ ಮಾಡ್ತೀನಿ ಅನ್ನೋದು ಒಂದು ಸಿಂಪಲ್ ಹೇಳ್ತೀನಿ. ಸೊ ನಾನು ಏನು ಮಾಡ್ತೀನಿ ಅಂದರೆ, ಹನ್ನೆರಡು ತಿಂಗಳೇನಿರುತ್ತೆ ವರ್ಷದಲ್ಲಿ, ಒಂದು ತಿಂಗಳ ಸ್ಯಾಲ್ರಿನ ನಾನು ಟ್ರಾವೆಲ್ ಬಜೆಟ್ ಅಂತ ಇಟ್ಕೊಳ್ತೀನಿ. ಸೊ So ಒಂದು ತಿಂಗಳ ಸ್ಯಾಲ್ರಿ ಏನಾಗುತ್ತೆ ಅಂದರೆ, ನಿಮ್ಮ ಬಜೆಟ್ ನಿಮಗೆ ಅರ್ಥ ಆಯಿತು. ನೋಡಪ್ಪ, ನನ್ನ ಸ್ಯಾಲ್ರಿ ಎಕ್ಸ್ ವೈ ಝಿ, ಅದರದ್ದು ಒಂದು ತಿಂಗಳದ್ದು ನಾನು ಸೈಡ್ ಇಡ್ತೀನಿ. ನೀವು ಏನು ಮಾಡ್ಬೋದು ಅಂದರೆ ಅದನ್ನು ತಿಂಗಳು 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 ಸ್ವಲ್ಪ ಸ್ಮಾಲ್ ಸ್ಮಾಲ್ ಮನಿಯಾಗಿ ಟ್ರಾನ್ಸ್ಫರ್ ಮಾಡಿ ಬೇರೆ ಅಕೌಂಟ್ಗೆ, ಇಲ್ಲಾಂದರೆ ಒಂದು ಎಸ್ ಐ ಪಿ ಮಾಡ್ಕೊಳ್ಳಿ, ಏನಾದರೂ ಒಂದು ಮಾಡ್ಕೊಳ್ಳಿ, ಸೈಡ್ ಎತ್ತಿಟ್ಬಿಡಿ. ಆಮೇಲೆ ನಾನು ಏನು ಮಾಡ್ತೀನಿ ಅಂದರೆ, ಇವಾಗ ನಾನು ಅಫ್ಕೋರ್ಸ್ ಒಂದು ಸಂಸಾರಿ, ನನ್ನದೇ ಒಂದು ನನ್ನ ವೈಫು ವರ್ಕ್ ಮಾಡ್ತಾಳೆ, ನನ್ನ ಮಗಳು ಇದ್ದಾಳೆ. ಸೊ ನಾವೇನು ಮಾಡ್ತೀವಿ ಅಂದರೆ ಪ್ಲಸ್ ಒನ್ ಪ್ಲಸ್ ಒನ್ ಆಗುತ್ತೆ ಇಲ್ಲಿ. ಅಂದರೆ ಅವಳದೊಂದು ತಿಂಗಳ ಸ್ಯಾಲ್ರಿ, ನನ್ನೊಂದು ತಿಂಗಳ ಸ್ಯಾಲ್ರಿ. ನಾವು ಅವಾಗ ಏನು ಮಾಡ್ತೀವಿ ಅಂದರೆ ಈ ದುಡ್ಡು ಈ ವರ್ಷಕ್ಕೆ ಸೀಮಿತ. ಸೊ ಆವಾಗ ನಾವೇನು ಮಾಡ್ತೀವಿ, ಆ ಬಜೆಟ್ನ ನಾವು ಸ್ಟಾರ್ಟ್ ಮಾಡ್ತೀವಿ. ಸೊ ಯಾ ಯಾ ನಾವು ಕರಿಯರ್ ಶುರು ಮಾಡಿದಾಗ ಐದು ಸಾವಿರ, ಆರು ಸಾವಿರ, ಏಳು ಸಾವಿರನೇ ಶುರು ಮಾಡಿರೋದು. ಆ ಐದು ಸಾವಿರದಿಂದನೂ ಯಾವ ರೀತಿ ನೀವು ಟ್ರಾವೆಲ್ ಮಾಡೋದನ್ನು ನಿಮಗೆ ಹೇಳ್ತೀನಿ. ಒಂದು ತಿಂಗಳ ಸ್ಯಾಲ್ರಿನ ಸೈಡ್ ಇಟ್ಬಿಡಿ, ಅದನ್ನು ತೊಗೊಂಡು ಚಿಕ್ಕ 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 ಟ್ರಿಪ್ಗಳನ್ನ ಹೋಗಿ ಎಂಜಾಯ್ ಮಾಡಿ ಲೈಫ್ನ. ಸೊ ಯಾವ ರೀತಿ ನೀವು ಕಾಸ್ಟ್ ಉಳಿಸ್ಬೋದು ಅನ್ನೋದನ್ನು ಹೇಳ್ತೀನಿ ನೋಡಿ. ಸೊ ಖರ್ಚು ಎಲ್ಲಿ ಬರುತ್ತೆ ಟ್ರಾವೆಲಲ್ಲಿ? ಖರ್ಚು ಬರೋದು ನನ್ನ ಪ್ರಕಾರ ಮೂರೇ ಮೂರು ಜಾಗದಲ್ಲಿ. ಅದು ಏನು ಅಂದರೆ, ನೀವು ಯಾವ ರೀತಿ ಸ್ಟೇ ಇರ್ತೀರಾ, ಅಂದರೆ ದೊಡ್ಡ ಫೈವ್ ಸ್ಟಾರಲ್ಲಿ ಇರ್ತೀರಾ, ಒಂದು ಚಿಕ್ಕ ರೂಮಲ್ಲಿ ಇರ್ತೀರಾ, ಒಂದು ಹಾಸ್ಟೆಲಲ್ಲಿ ಇರ್ತೀರಾ, ಅಥವಾ ನನ್ನ ಹುಚ್ಚ ದಿನಗಳಲ್ಲಿ ನಾನು ರೈಲ್ವೆ ಸ್ಟೇಷನಲ್ಲೂ ಮಲ್ಕೊಂಡಿದ್ದೀನಿ, ಬಸ್ ಸ್ಟ್ಯಾಂಡಲ್ಲೂ ಮಲ್ಕೊಂಡಿದ್ದೀನಿ. Because ಇದ್ರ ದುಡ್ಡು ನಾನು ಕೊಡೋಕೆ ಇಷ್ಟ ಇದ್ದಿದ್ದಿಲ್ಲ. ಆಮೇಲೆ ಇನ್ನೊಂದು ದುಡ್ಡು ಎಲ್ಲಿ ಹೋಗುತ್ತೆ ಅಂದರೆ ಮೋಡ್ ಆಫ್ ಟ್ರಾನ್ಸ್ಪೋರ್ಟ್. ನೀವು ಫ್ಲೈಟಲ್ಲಿ ಹೋಗ್ಬೇಕಾ, ಬಸ್ಸಲ್ಲಿ ಹೋಗ್ಬೇಕಾ, ಟ್ರೈನಲ್ಲಿ ಹೋಗ್ಬೇಕಾ, ಅದರದ್ದೊಂದು ಮೇಜರ್ ಕಾಸ್ಟ್ ಬರುತ್ತೆ. ಇನ್ನೊಂದೇನು ಬರುತ್ತೆ ಅಂದರೆ ನೀವು ಎಲ್ಲಿ ಊಟ ಮಾಡ್ತೀರಾ. ಇವಾಗ ನೀವು ಒಂದು ಇಡ್ಲಿ ನೀವು ತಿನ್ನಬೇಕು ಅಂದರೆ ಹತ್ತು ರೂಪಾಯಿ ಇಡ್ಲಿನೂ ಸಿಗುತ್ತೆ, ಐವತ್ತು ರೂಪಾಯಿ ಇಡ್ಲಿನೂ ಸಿಗುತ್ತೆ, ನೂರು ರೂಪಾಯಿ ಇಡ್ಲಿನೂ ಸಿಗುತ್ತೆ. ನೀವು ಎಲ್ಲಿ ಅದನ್ನು ದುಡ್ಡನ್ನು ಸ್ಪೆಂಡ್ ಮಾಡಬೇಕು ಅನ್ನುವಂಥದ್ದು ಮೈಂಡ್ಸೆಟ್. ಸೊ ಈ ಮೂರನ್ನು ನೀವು ಪ್ರಾಪರಾಗಿ ಪ್ಲ್ಯಾನ್ ಮಾಡಿದ್ರೆ, ನೀವು ಒಂದು ಎಕ್ಸಾಂಪಲ್ ಹೇಳಿದ್ರೆ, ನಾನು ಮತ್ತು ನನ್ನ ಹೆಂಡತಿ ಗುಜರಾತ್ ಅನ್ನುವಂಥ ರಾಜ್ಯಕ್ಕೆ ಹನ್ನೆರಡು ದಿನ ಟ್ರಾವೆಲ್ ಮಾಡಿದಾಗ ನಾವು ಎರಡು ಸಾವಿರದ ಐನೂರ ಮೂವತ್ತ್ನಾಲ್ಕು ರೂಪಾಯಿ ಮಾತ್ರ ಖರ್ಚು ಮಾಡಿದ್ವಿ. ಹುಚ್ಚತನ ಅದು, ಬಟ್ ಮಾಡ್ಬೋದು. ನಾವು ಹಿಚ್ ಹೈಕ್ ಮಾಡ್ತಿದ್ವಿ, ಅಂದರೆ ಲಿಫ್ಟ್ ತೊಗೊಂಡು ಹೋಗ್ತಿದ್ವಿ, ಜನರಲ್ ಬೋಗಿಯಲ್ಲಿ ಟ್ರಾವೆಲ್ ಮಾಡಿದ್ದೀವಿ, ಅದೆಲ್ಲ ನೀವು ಮಾಡ್ಬೋದು. ಏನು ಅಂದರೆ ಈ ಮೂರನ್ನ ನೀವು ಕಾಸ್ಟಿಂಗ್ ಹಾಕ್ಕೊಂಡಾಗ ನಿಮಗೊಂದು ಬಜೆಟ್ ಬರುತ್ತೆ. ಆ ಬಜೆಟಿಂಗ್ ಮಾಡಿಕೊಂಡು ನಿಮ್ಮ ಆ ಮುಂಚೆ ಏನು ನಿಮ್ಮ ಕ್ಯಾಲೆಂಡ್ರಲ್ಲಿ ನೀವು ಟೈಮ್ ಫಿಕ್ಸ್ ಮಾಡ್ತೀರಾ, ಬಜೆಟ್ ಫಿಕ್ಸ್ ಮಾಡ್ತೀರಾ, ಮತ್ತೇನು ತಡ, ಬ್ಯಾಗ್ ಎತ್ಕೊಳ್ಳಿ, ಸಂಚಾರಿಗೆ ನಡೀರಿ. ಇದಾಗಿತ್ತು ಇವತ್ತಿನ ಎಪಿಸೋಡ್. ಇದೇ ರೀತಿ ಗೌರೀಶ್ ಅಕ್ಕಿ ಸ್ಟುಡಿಯೋನ ಫಾಲೋ ಮಾಡ್ತಾಯಿರಿ, ಸಂಚಾರಿ ಕಾರ್ಯಕ್ರಮನ ನೋಡ್ತಾ ಇರಿ. ನಿಮ್ಮಲ್ಲಿರುವಂಥ ಯಾವುದೇ ಸಜೆಷನ್ಸ್, ಫೀಡ್ಬ್ಯಾಕ್ಸ್ ಕಮೆಂಟಲ್ಲಿ ಹಾಕಿ. ಇನ್ನೇನಾದರೂ ಮಾಹಿತಿಗಳು ಅಥವಾ ನಿಮ್ಮ ಪ್ರಶ್ನೆಗಳಿಗಿದ್ದರೆ ನಾವು ಖಂಡಿತ ಉತ್ತರಿಸ್ತೀವಿ. ಧನ್ಯವಾದಗಳು.
Mysore Sandal Soap ಅರ್ಪಿಸುವ ಸಂಚಾರಿ. Mysore Sandal Soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಿರಿ ನೇಚರ್ ರೂಸ್ಟ್.